ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಮಲ್ಲು ಮುರುಗೋಡ್. ಶಿಕ್ಷಣ ಇಲಾಖೆಗೆ ಗ್ರಹಣ ಹಿಡಿದಿದೆ. ಏಕೆಂದರೆ ಶಿಕ್ಷಣ ಇಲಾಖೆಯಲ್ಲಿ ಎಲ್ಲ ಇಲಾಖೆಗಳಿಗಿಂತಲೂ ಹೆಚ್ಚಿನ ಹುದ್ದೆಗಳು ಖಾಲಿ ಇದ್ದರೂ ಕೂಡ ಶಿಕ್ಷಣ ಸಚಿವರು ಯಾವುದೇ ರೀತಿಯಾದಂಥ ನೇಮಕಾತಿಯನ್ನು ಮಾಡಲು ಮುಂದಾಗ್ತಿಲ್ಲ ಅಂತಕ್ಕಂಥದ್ದು. ಪ್ರೆಸ್ ಮೀಟ್ ಸಂದರ್ಭದಲ್ಲಿ ಕೇವಲ ಬರೀ ಶೀಘ್ರದಲ್ಲಿ ನಾವು ಅಧಿಸೂಚನೆ ಹೊರಡಿಸ್ತೀವಿ, ಹತ್ತು ಸಾವಿರಗೆ ಅಧಿಸೂಚನೆ ಹೊರಡಿಸ್ತೀವಿ, ಇಪ್ಪತ್ತು ಸಾವಿರಗೆ ಅಧಿಸೂಚನೆ ಹೊರಡಿಸ್ತೀವಿ, ಹದಿನೆಂಟು ಸಾವಿರಗೆ ಅಧಿಸೂಚನೆ ಹೊರಡಿಸ್ತೀವಿ ಅಂತಕ್ಕಂಥ ಬರೀ ಹೇಳಿಕೆಗಳು ಮಾತ್ರ ಕಂಡು ಬಂದರೂ ಇಲ್ಲಿವರೆಗೂ ಕೂಡ ಯಾವುದೇ ರೀತಿಯಾದಂಥ ನೇಮಕಾತಿಗಳು ನಡೀತಿಲ್ಲ ಅಂತಕ್ಕಂಥದ್ದು. ಧಾರವಾಡದಲ್ಲಿ ಹೋರಾಟ ಮಾಡಲಾಯಿತು, ಬಿಜ ಬಿಜಾಪುರದಲ್ಲಿ ಹೋರಾಟವನ್ನು ಮಾಡಲಾಯಿತು, ಕಲಬುರಗಿಯಲ್ಲಿ ಹೋರಾಟಗಳು, ಪ್ರತಿಯೊಂದು ಜಿಲ್ಲೆಯಲ್ಲೂ ಕೂಡ ಖಾಲಿ ಇರತಕ್ಕಂಥ ಹುದ್ದೆಗಳನ್ನು ತುಂಬಬೇಕಂತೇಳಿ ಯುವಕರೆಲ್ಲರೂ ಕೂಡ ಸೇರಿ ಬೃಹತ್ ಪ್ರಮಾಣದಲ್ಲಿ ಹೋರಾಟಗಳನ್ನ ಮಾಡಿದರೂ ಸಹ ಕರ್ನಾಟಕ ಸರ್ಕಾರ ಯಾವುದೇ ರೀತಿಯಾದಂಥ ಎಚ್ಚೆತ್ತುಕೊಳ್ಳದೆ ನೇಮಕಾತಿಯನ್ನು ಮಾಡಲು ಒಂದು ವಿಳಂಬವಾದಂಥ ನೀತಿಯನ್ನು ಅನುಸರಿಸ್ತಿದೆ ಅಂತಕ್ಕಂಥದ್ದು. ಅದರಲ್ಲಿಯೂ ಕೂಡ ಶಿಕ್ಷಣ ಇಲಾಖೆಯಲ್ಲಿ ಅತಿ ಹೆಚ್ಚಿನ ಹುದ್ದೆಗಳು ಖಾಲಿ ಇದ್ದರೂ ಸಹ ಯಾವುದೇ ರೀತಿಯಾದಂಥ ನೇಮಕಾತಿಗೆ ಅಧಿಸೂಚನೆಯನ್ನು ಹೊರಡಿಸಿಲ್ಲ. ಇಲ್ಲಿವರೆಗೆ ಕೇವಲ ಈ ಒಳ ಮೀಸಲಾತಿಯ ನೆಪವನ್ನು ಒಡ್ಡಿ ಸರ್ಕಾರ ಒಂದು ವರ್ಷದವರೆಗೆ ಅಧಿಸೂಚನೆಗಳನ್ನು ಮುಂದಾಗ್ತಾ ಬಂತು. ಇವಾಗೆಲ್ಲವೂ ಕೂಡ ಒಳ ಮೀಸಲಾತಿಯು ಮುಗಿದು ಅದು ಜಾರಿಯಾಗಿದೆ. ಅದರ ಜೊತೆಗೆ ಜಾತಿ ಪ್ರಮಾಣ ಪತ್ರಗಳು ಏನು ಎಸ್ ಸಿ ಕ್ಯಾಟಗರಿಯಲ್ಲಿ ಕ್ಯಾಟಗರಿ ಎ ಬಿ ಸಿ ಅಂತಕ್ಕಂಥ ಒಂದು ಮೂರು ಜಾತಿಗಳನ್ನು ಮಾಡಿದಾರಲ್ಲ, ಅವು ಆ ಪ್ರಮಾಣ ಪತ್ರಗಳು, ಜಾತಿ ಪ್ರಮಾಣ ಪತ್ರವೂ ಕೂಡ ಏನು ಮಾಡಿದಾರಂದ್ರೆ ಅದರು ತೆಗೆದುಕೊಳ್ಳೋಕೆ ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ದಾರೆ. ಹೀಗಾಗಿ ಎಲ್ಲವೂ ಕೂಡ ಮುಕ್ತಾಯಗೊಂಡರೂ ಸಹ ಇಲ್ಲಿವರೆಗೆ ಏನಾಗಿಲ್ಲ ಅಂದ್ರೆ ಯಾವುದೇ ರೀತಿಯಾದಂಥ ಶಿಕ್ಷಣ ಇಲಾಖೆಯಲ್ಲಿ ಅಧಿಸೂಚನೆ ಹೊರಡಿಸಿಲ್ಲ ಅಂತಕ್ಕಂಥದ್ದು. ಕರ್ನಾಟಕದಲ್ಲಿ ಟೋಟಲ್ ಅರವತ್ತೆರಡು ಸಾವಿರದ ಆರುನೂರ ಐವತ್ತು ಹುದ್ದೆಗಳು ಈ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳಲ್ಲಿ ಮಾತ್ರ ಖಾಲಿ ಇವೆ. ನೋಡಿ, ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳಲ್ಲಿ ಅರವತ್ತೆರಡು ಸಾವಿರದ ಆರುನೂರ ಐವತ್ತು ಹುದ್ದೆಗಳು ಖಾಲಿ ಇದ್ದು, ಕೇವಲ ಪ್ರಾಥಮಿಕ ಶಾಲೆಗಳಲ್ಲಿನ ಐವತ್ತು ಸಾವಿರದ ಮುನ್ನೂರ ಎಂಬತ್ತೆಂಟು ಹುದ್ದೆಗಳೇನಿವ ಅಂದ್ರೆ ಖಾಲಿ ಇವೆ ಅಂತಕ್ಕಂಥದ್ದು. ಪ್ರೌಢಶಾಲೆಗಳನ್ನು ನೋಡಿದರೆ ಹನ್ನೆರಡು ಸಾವಿರದ ಎರಡು ನೂರ ಅರವತ್ತೆರಡು ಹುದ್ದೆಗಳು ಏನಾಗಿದ್ದಾವ ಖಾಲಿ ಇವೆ ಅಂತಕ್ಕಂಥದ್ದು. ಇಷ್ಟೆಲ್ಲ ಹುದ್ದೆಗಳು ಖಾಲಿ ಇದ್ದರೂ ಕೂಡ ಯಾವುದೇ ರೀತಿಯಾದಂಥ ನೇಮಕಾತಿಗೆ ಮುಂದಾಗ್ತಿಲ್ಲ ಅಂತಕ್ಕಂಥದ್ದು. ಅದರ ಜೊತೆಗೆ ಪಿ ಯು ಕಾಲೇಜಿನ ಉಪನ್ಯಾಸಕರ ಹುದ್ದೆಗಳು ಕೂಡ ಹಲವಾರು ನಾಲ್ಕು ಸಾವಿರಕ್ಕಿಂತ ಹೆಚ್ಚಿನ ಹುದ್ದೆಗಳು ಖಾಲಿ ಇದ್ದರೂ ಸಹ ಯಾವುದೇ ರೀತಿಯಾದಂಥ ನೇಮಕಾತಿಯನ್ನು ಮಾಡ್ತಿಲ್ಲ. ಹೀಗಾಗಿ ಸಚಿವರು ಯಾವ ಡೇಟ್ಗೆ ನಾವು ನೇಮಕಾತಿ ಮಾಡ್ತೀವಿ ಅನ್ನೋದರ ಬದಲಾಗಿ ಅಥವಾ ಯಾವ ಒಂದು ಮಂತ್ ಆದರೂ ಕೂಡ ಹೇಳಬೇಕು. ಮಂತ್ ಹೇಳಲಿಕ್ಕಂದ್ರೂ ಕೂಡ ಈ ವರ್ಷ ನೇಮಕಾತಿ ಮಾಡ್ತಿರೋ ಅಥವಾ ಇಲ್ಲೋ ಅಂತೇಳಿ ಪ್ರೆಸ್ ಮೀಟ್ ಸಂದರ್ಭದಲ್ಲಿ ಕೇವಲ ಶೀಘ್ರ ಅಂತಕ್ಕಂಥ ಒಂದು ಪದವನ್ನು ಬಳಕೆ ಮಾಡದೆ ಈ ಮಂತ್ನಲ್ಲಿ ನಾವು ನೇಮಕಾತಿಗೆ ಅಧಿಸೂಚನೆ ಹೊರಡಿಸ್ತೀವಿ ಅಂತೇಳಿ ಒಂದು ಮಂತನ್ನು ಹೇಳಬೇಕಾಗ್ತದ. ಅಥವಾ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನೇಮಕಾತಿ ಮಾಡ್ತೀವಿ ಅಂತಲೇ ಹೇಳ್ರಿ, ಅಥವಾ ಎರಡು ಸಾವಿರದ ಇಪ್ಪತ್ತಾರಕ್ಕರ ನಾವು ಅಧಿಸೂಚನೆ ಮಾಡ್ತೀವಿ ಅಂತ ಹೇಳ್ರಿ. ಹೀಗಾಗಿ ಆ ಸ್ಪರ್ಧಾರ್ಥಿಗಳಲ್ಲಿ ಯಾವಾಗ ನೇಮಕಾತಿ ಆಗ್ತದೋ ಅಥವಾ ಇಲ್ಲೋ ಅಂತಕ್ಕಂಥದ್ರ ಬಗ್ಗೆ ಗೊಂದಲಗಳು. ಏಕೆಂದರೆ ಈ ಶೀಘ್ರ ಅಂತಕ್ಕಂಥ ಒಂದು ಪದದ ಅರ್ಥವೇ ಏನಾಗಿಬಿಟ್ಟೈತೆ ಅಂದ್ರೆ ಕೆಟ್ಟು ಹೋಗಿಬಿಟ್ಟದೆ. ಶಿಕ್ಷಣ ಇಲಾಖೆಯಲ್ಲಿ ಸಿಕ್ಕು ಶೀಘ್ರ ಅಂತಕ್ಕಂಥ ಪದದ ಅರ್ಥನ ಏನಾಗಿಬಿಟ್ಟೈತೆ ಅಂದ್ರೆ ಇದು ಬೇರೆ ಆಗಿಬಿಟ್ಟಿದೆ ಅಂತಕ್ಕಂಥದ್ದು. ಹಾಗಾಗಿ ಶಿಕ್ಷಣ ಇಲಾಖೆ ಏನೈತಲ್ಲ, ಭಾಳಷ್ಟು ಶಿಕ್ಷಣ ಅಂತಕ್ಕಂಥದ್ದು ಒಂದು ದೇಶ ಅಭಿವೃದ್ಧಿ ಹೊಂದಲು ಭಾಳಷ್ಟು ಪ್ರಮುಖವಾದಂಥ ಒಂದು ಶಕ್ತಿಯನ್ನು ನೀಡ್ತಕ್ಕಂಥ ಒಂದು ಇಲಾಖೆಯಾಗಿದ್ದು, ಹಾಗಾಗಿ ಶಿಕ್ಷಣ ಇಲಾಖೆಯಲ್ಲಿರ್ತಕ್ಕಂಥ ಇಷ್ಟೆಲ್ಲ ಹುದ್ದೆಗಳು ಖಾಲಿ ಇವೆ. ಇದರಲ್ಲಿ ಒಂದು ಅರ್ಧದಷ್ಟು ಹುದ್ದೆಗಳನ್ನಾದರೂ ಕೂಡ ನೀವೇನು ಮಾಡಬೇಕಾಗ್ತದ, ತುಂಬಿಕೊಳ್ಳಬೇಕಾಗ್ತದ. ಹಾಗಾಗಿ ಅತಿ ನೀವೇನು ಮಾಡ್ಬೇಕಂದ್ರೆ ಬೇಗನೆ ಏನು ಮಾಡಬೇಕಾಗ್ತದ, ಅಧಿಸೂಚನೆಯನ್ನು ಹೊರಡಿಸಬೇಕಂತಕ್ಕಂಥದ್ದು. ಹಾಗಾಗಿ ಎಲ್ಲ ಸ್ಪರ್ಧಾರ್ಥಿಗಳ ಪರವಾಗಿ ಶಿಕ್ಷಣ ಇಲಾಖೆಯಲ್ಲಿ ಖಾಲಿ ಇರ್ತಕ್ಕಂಥ ಪ್ರತಿಯೊಂದು ಹುದ್ದೆಯನ್ನು ಕೂಡ ಫಿಲಪ್ ಮಾಡುವುದರ ಮೂಲಕ ಸ್ಪರ್ಧಾರ್ಥಿಗಳಿಗೆ ಒಂದು ಉದ್ಯೋಗವನ್ನು ಪಡೆದುಕೊಳ್ಳಲು ಅವಕಾಶವನ್ನು ಕಲ್ಪಿಸಿಕೊಡಬೇಕಂತೇಳಿ ನಾವು ಕೂಡ ಘನ ಸರ್ಕಾರಕ್ಕೆ ಏನು ಮಾಡ್ತೀವಿ ಅಂದರೆ ವಿನಂತಿಸಿಕೊಳ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ. ಹಾಗಾಗಿ ಇದು ಒಂದು ಶಿಕ್ಷಣ ಇಲಾಖೆಯಲ್ಲಿ ಇರ್ತಕ್ಕಂಥ ಖಾಲಿ ಹುದ್ದೆಗಳ ಬಗ್ಗೆ ಸರ್ಕಾರ ನೀಡ್ತಕ್ಕಂಥ ಒಂದು ಆಮೆಗತಿಯ ಹೆಜ್ಜೆಯ ಬಗ್ಗೆ ನಾವೊಂದು ಈ ಒಂದು ವಿಡಿಯೋನ ಮಾಡಿದ್ದೀವಿ. ಹಾಗಾಗಿ ಯಾರಿಗೆಲ್ಲ ಮಾಹಿತಿ ಇಷ್ಟವಾಗಿದ್ದಲ್ಲ ಅವರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನನ್ನು ಆನ್ ಆನ್ ಮಾಡಿಕೊಳ್ಳಿ. ಮತ್ತೆ ಮುಂದೆ ಶಿಕ್ಷಣ ಇಲಾಖೆಗೆ ಸಂಬಂಧಪಟ್ಟಂತೆ, ಟಿ ಇ ಟಿಗೆ ಸಂಬಂಧಪಟ್ಟಂತೆ ಅಥವಾ ಬೇರೆ ಬೇರೆ ಇಲಾಖೆಗೆ ಸಂಬಂಧಪಟ್ಟಂಥ ಮಾಹಿತಿಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಎಲ್ಲರಿಗೂ ಧನ್ಯವಾದಗಳು.